Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಸಕಲ ವೀಕ್ಷಕರಿಗೂ ಸಹ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, ತಾವೆಲ್ಲರೂ ಸಹ ವಿನಾಯಕನನ್ನು ಸಂಭ್ರಮದಿಂದ ಪೂಜೆಯನ್ನು ಮಾಡಿ ನಮ್ಮಲ್ಲಿರುವಂತಹ ನಮ್ಮ ಕುಟುಂಬದಲ್ಲಿ ಆಗುವಂಥ ಸಣ್ಣ ಪುಟ್ಟ ವಿಘ್ನಗಳನ್ನು ಹೋಗಲಾಡಿಸಿ ಶುಭವನ್ನು, ಕೀರ್ತಿಯನ್ನು, ಅಭಿವೃದ್ಧಿಯನ್ನು ದಯಪಾಲಿಸಲಿ ಮಹಾಗಣಪತಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ವೀಕ್ಷಕ ಬಂಧುಗಳಲ್ಲಿ ಪ್ರಾರ್ಥನೆ ಏನಂದರೆ, ತಾವೆಲ್ಲರೂ ಸಹ ಗಣಪತಿ ಹಬ್ಬವನ್ನು ವಿಜೃಂಭಣೆಯಿಂದ ವಿಶೇಷವಾಗಿ ಆಚರಣೆಯನ್ನು ಮಾಡ್ತೀರಿ. ನಮ್ಮ ಧರ್ಮ ಅನುಸಾರವಾಗಿ, ಶಾಸ್ತ್ರ ಅನುಸಾರವಾಗಿ. ಆದರೆ ವಿಸರ್ಜನೆಯ ಸಮಯದಲ್ಲಿ ಬಹಳ ಎಡವಟ್ಟುಗಳನ್ನು ಮಾಡಿಕೊಂಡು ಬಹಳ ಅವಘಡಗಳನ್ನು ಮಾಡ್ಕೊಳ್ತಿರ್ತೀರಿ. ಅದರಲ್ಲೂ ಸಹ ಹಳ್ಳಿಯ ಭಾಗದ ಜನಗಳು ಜಾಸ್ತಿ. ಆದ್ದರಿಂದ ತಮ್ಮಲ್ಲಿ ವಿನಯದಿಂದ ಪ್ರಾರ್ಥನೆ ಮಾಡಿಕೊಳ್ತೇನೆ, ಬಹಳ ಎಚ್ಚರಿಕೆಯನ್ನು ವಹಿಸಿ ನಿಮ್ಮ ನಂಬಿಕೊಂಡಿರುವಂತಹ ನಿಮ್ಮ ಕುಟುಂಬದ ಸದಸ್ಯರಿಗೆ ನೋವುಗಳು, ಹತಾಶೆ ಉಂಟಾಗಬಾರ್ದು ಅನ್ನುವಂತಹ ಒಂದು ಉದ್ದೇಶದಿಂದ ನಾನು ನಿಮಗೆ ಆರಂಭದಲ್ಲಿ ಇದನ್ನೇ ಹೇಳ್ತೇನೆ. ಮತ್ತು ವಿಶೇಷವಾದಂತಹ ಸಂಚಿಕೆ ಇದು. ಎಲ್ಲರ ಪ್ರಶ್ನೆಯೂ ಹೌದಾಗಿರುತ್ತೆ. ಗುರುಗಳೇ, ಗಣೇಶ ಹಬ್ಬ ಚತುರ್ಥಿಯ ವಿಶೇಷತೆಗಳೇನು, ಅದರ ಮಹತ್ವಗಳೇನು, ಅದರ ಮಾಡಿದಾಗ ಸಿಗುವಂತಹ ಫಲಗಳೇನು, ಇದೆಲ್ಲವೂ ಸಹ ಭಕ್ತ ಸಮೂಹ ಕೇಳುವಂಥದ್ದು. ನೋಡಿ, ವಿನಾಯಕನ ಚತುರ್ಥಿ ಎನ್ನುವಂಥದ್ದು ಅತ್ಯಂತ ಅವಶ್ಯಕ, ಎಲ್ಲರೂ ಆಚರಣೆ ಮಾಡಲೇಬೇಕಾಗಿರುವಂಥ ಒಂದು ಹಬ್ಬ. ವಿನಾಯಕನನ್ನು ಪ್ರತಿಯೊಂದು ದೇವಗಣವೂ ಸಹ ಆರಾಧನೆಯನ್ನು ಮಾಡಿದೆ, ಪ್ರತಿಯೊಂದು ಸಂದರ್ಭದಲ್ಲಿಯೂ ಸಹ. ನೀವು ಯಾವುದಾದ್ರೂ ಒಂದು ಪುರಾಣವನ್ನು, ಇತಿಹಾಸವನ್ನು ಕೆದಕ್ದಾಗಲೂ ಸಹ ಸಿಗುತ್ತೆ. ಮಹಾವಿಷ್ಣು ಯಾವುದೇ ಒಂದು ದೈತ್ಯನ ಸಂಹಾರವನ್ನು ಮಾಡಬೇಕಾದ್ರೆ ವಿನಾಯಕನ ಪ್ರಾರ್ಥನೆಗಳನ್ನು ಮಾಡಿಕೊಡ್ತಿದ್ರು. ಅದರಲ್ಲೂ ಸಹ ಸಮುದ್ರ ಮಥನ ಕಾಲದಲ್ಲಿಯೂ ಸಹ ವಿನಾಯಕನ ಪ್ರಾರ್ಥನೆಯ ನಂತರದಲ್ಲಿಯೇ ಆ ಸಮುದ್ರ ಮಥನ ಶುಭವಾಗಿ ನಡ್ಕೊಂಡು ಹೋದಂಥದ್ದು.
ಜೊತೆಯಲ್ಲಿ ಪರಮೇಶ್ವರನೂ ಸಹ ತ್ರಿಪುರಾಸುರ ಸಂಹಾರ, ತ್ರಿಪುರ ಅಂತ ಒಬ್ಬ ರಾಕ್ಷಸನಿರ್ತಾನೆ, ಅವನನ್ನು ಸಂಹಾರವನ್ನು ಮಾಡಬೇಕಾದ್ರೆ ತನ್ನ ಮಗನಾದಂಥ ವಿನಾಯಕನ ಪ್ರಾರ್ಥನೆಗಳನ್ನು ಮಾಡಿಕೊಂಡಿಯೇ ಅವನು ಆ ಕೆಲಸವನ್ನು ಮಾಡ್ತಾನೆ. ಪುರಾಣ, ಬ್ರಹ್ಮ ಪುರಾಣ ಒಂದು ಹೇಳುತ್ತೆ, ಭೃಗುಮಹರ್ಷಿಯಿಂದ ಶಾಪಗೊಂಡಂತಹ ಬ್ರಹ್ಮದೇವನಿಗೆ ಭೂಲೋಕದಲ್ಲೆಲ್ಲಿಯೂ ಸಹ ಪೂಜೆಗಳು ಇಲ್ಲ. ಅದು ಭೃಗು ಮಹರ್ಷಿಯ ಶಾಪ. ಅನಂತರದಲ್ಲಿ ಬ್ರಹ್ಮನ ರೂಪವನ್ನು ಮತ್ತೊಂದು ರೂಪದಲ್ಲಿ ನಾವು ಆರಾಧನೆ ಮಾಡೋದು ಹೇಗೆ ಅಂತ ಅಂದಾಗ ಅದು ವಿನಾಯಕನಿಗೆ ಸಲ್ಲುತ್ತೆ. ಆರಂಭದಲ್ಲಿ ಬ್ರಹ್ಮನಿಗೆ ಮೊದಲು ಪೂಜೆ ಆಗ್ತಿತ್ತು. ವಿನಾಯಕನ ಸೃಷ್ಟಿಯಾದ ಮೇಲೆ ಬ್ರಹ್ಮದೇವನ ಪೂಜೆಯನ್ನು ವಿನಾಯಕನಿಗೆ ಸಲ್ಲಿಸಲಾಗುತ್ತೆ. ಆದರೆ ಅದಕ್ಕೆ ಮತ್ತೊಂದು ಪರ್ಯಾಯವನ್ನು ಹೇಳ್ಬೋದು ನಾವು. ಬ್ರಹ್ಮದೇವನ ಮತ್ತೊಂದು ಪ್ರತಿರೂಪದಲ್ಲಿರುವಂಥವನು ವಿನಾಯಕ, ಬ್ರಹ್ಮನ ಮತ್ತೊಂದು ಅವತಾರದಲ್ಲಿರುವಂಥವನು ವಿನಾಯಕ. ಆದ್ದರಿಂದ ನಾವು ಬ್ರಹ್ಮದೇವರಿಗೆ ಹಾಗೆ ಮೊದಲು ಆರಂಭದ ಪೂಜೆಗಳನ್ನು ಮಾಡ್ತಿದ್ವೋ ಅದೇ ರೀತಿಯಲ್ಲಿ ತ್ರಿಮೂರ್ತಿಗಳ ಸಮೇತರಾಗಿ ದೇವಾನು ದೇವತೆಗಳೂ ಸಹ ಅವರ ಕೆಲಸಗಳು ಸುಸೂತ್ರವಾಗಿ ಆಗಬೇಕು ಅಂತ ಅಂದಾಗ ವಿನಾಯಕನ ಪ್ರಾರ್ಥನೆಗಳನ್ನು ಮಾಡಿಕೊಳ್ತಾರೆ. ತ್ರಿಕಾಲ ಜ್ಞಾನ ಅಂತ ಹೇಳ್ತಿರ್ತೀವಿ ಅವನಿಗೆ. ಈ ವಿನಾಯಕನಿಗೆ ತ್ರಿಕಾಲ ಜ್ಞಾನ ಸಂಪನ್ನ ಅಂತ ಹೇಳುವಂಥದ್ದು. ದೇವತೆಗಳಾಗಲಿ, ಮಾನವರಾಗಲಿ, ರಾಕ್ಷಸರಾಗಲಿ, ಪ್ರತಿ ವರ್ಗದವರೂ ಸಹ ವಿನಾಯಕನ ಪೂಜೆಯನ್ನು ಮಾಡಿಯೇ ಆರಂಭವನ್ನು ಮಾಡಬೇಕು. ಅದು ಶುಭ ಕಾರ್ಯವಾಗಲಿ, ಅಶುಭ ಕಾರ್ಯಗಳಾಗಲಿ, ಮಾನವನಾಗಲಿ, ದೈತ್ಯನಾಗಲಿ, ದೇವರಾಗಲಿ. ಅಂದರೆ ನಾವು ತಿಳ್ಕೊಳ್ಬೇಕಾಗ್ತದೆ, ಒಬ್ಬ ಅಥರ್ವಣ ವಿದ್ಯೆ ಗೊತ್ತಿದ್ದಂಥವನು ಅಂದರೆ ಕೆಟ್ಟ ಪೂಜೆಗಳನ್ನು ಮಾಡುವಂಥದ್ದು ಒಂದು ಪಂಗಡ ಇರುತ್ತೆ. ವಾಮಾಚಾರ, ವಶೀಕರಣ, ಈ ಕೆಟ್ಟ ಕೆಟ್ಟ ಪೂಜೆಗಳು ಮಾಡುವಂಥವರೂ ಸಹ ವಿನಾಯಕನ ಪ್ರಾರ್ಥನೆ ಮಾಡಲಿಲ್ಲ ಆ ಕೆಲಸಗಳಾಗೋದಿಲ್ಲ. ಅಂದರೆ ಎಲ್ಲರಿಗೂ ವಿನಾಯಕ ಬೇಕು ಅಂತ ಅಂದಾಗ ವಿನಾಯಕನ ಪೂಜೆ ಅತ್ಯಂತ ಮಹತ್ವವನ್ನು ಪಡ್ಕೊಳ್ಳುತ್ತೆ. ನಾವು ವಿಶೇಷವಾಗಿ ತಿಳ್ಕೊಳ್ಬೇಕಾಗ್ತದೆ, ಭಾದ್ರಪದ ಮಾಸದಲ್ಲಿ ಬರುವಂತಹ ಚತುರ್ಥಿಯ ದಿನದಂದು ಅಮಾವಾಸ್ಯೆ ಆಗಿ ನಾಲ್ಕನೇ ದಿನಕ್ಕೆ ಸರಿಯಾಗಿ ವಿನಾಯಕನ ಚತುರ್ಥಿ ಬರುತ್ತೆ. ವಿನಾಯಕನ ಚತುರ್ಥಿಯನ್ನು ಮಾಡಬೇಕು ಅಂತ ಕೈಲಾಸದಲ್ಲಿ ಶಿವ ಪಾರ್ವತಿ ಸಮೂಹವಾಗಿ ಎಲ್ಲರೂ ಸಹ ಸಿದ್ಧತೆಗಳನ್ನು ಮಾಡಿಕೊಳ್ತಾರೆ. ಆ ಸಂದರ್ಭದಲ್ಲಿ ವಿನಾಯಕನಿಗೆ ಅತ್ಯಂತ ಸಂಭ್ರಮವಾಗಿರುತ್ತೆ. ಎಲ್ಲ ದೇವಗಣವೇ ಸಹ ವಿನಾಯಕನ ಪೂಜೆ ಮಾಡಲಿಕ್ಕೆ ಆನಂದವನ್ನು ಪಡ್ತಾ ಇರುತ್ತೆ. ಏನಕ್ಕಾಗಿ ಅಂತ ತಿಳ್ಕೊಳ್ಬೇಕು ಅಂತ ಅಂದಾಗ, ನೋಡಿ, ಪುರಾಣ ಹೇಳುವಂಥದ್ದು ವಿನಾಯಕನನ್ನು ಪಾರ್ವತೀ ದೇವಿ ಸೃಷ್ಟಿಯನ್ನು ಮಾಡ್ತಾಳೆ. ತನ್ನ ಜೇಡಿ ಮಣ್ಣಿನಿಂದ ಸೃಷ್ಟಿಯನ್ನು ಮಾಡಿ ತಾನು ಸ್ನಾನಗೃಹಕ್ಕೆ ಹೋದಾಗ ಒಬ್ಬ ಕಾವಲುಗಾರನಾಗಬೇಕು, ಇವನಿಗೆ ಜೀವಕಳೆಯನ್ನು ಕೊಟ್ಟು ನಾನು ಸ್ನಾನವನ್ನು ಮಾಡಿ ಬರ್ತೇನೆ, ನೀನು ಯಾರನ್ನೂ ಬಿಡಬೇಡ ಅಂತ ಇವಳನ್ನು ನಾಯಕನನ್ನಾಗಿ ನಿಲ್ಲಿಸಿದ್ದು. ಇವನ ಹೆಸರು ಏನು ಅಂತಂದ್ರೆ ನಾಯಕ ಅಂತ ಹೆಸರಿಡ್ತಾಳೆ. ಆದರೆ ನಾವು ಇದೆಲ್ಲವೂ ಪುರಾಣದಲ್ಲಿ ನಾವೆಲ್ಲವೂ ಆಲೆ ಕೇಳಿದ್ದೀವಿ. ಶಿವ ಬರ್ತಾನೆ, ಶಿವನಿಗೆ ಅಲ್ಲಿ ಪ್ರವೇಶ ಆಗೋದಿಲ್ಲ, ಶಿವ ಕೋಪಗೊಳ್ತಾನೆ, ಶಿವ ಶಿರಸ್ಸನ್ನು ಛೇದನವನ್ನು ಮಾಡ್ತಾನೆ. ಅನಂತರದಲ್ಲಿ ತನ್ನ ಭಟರಿಗೆ ಹೇಳ್ತಾನೆ, ಒಂದು ಆನೆಯ ತಲೆಯನ್ನು ತರ್ತಾರೆ, ಅದನ್ನು ತಿರುಗಿ ಜೋಡಣೆಯನ್ನು ಮಾಡ್ತಾನೆ. ಆವಾಗ ವಿನಾಯಕನಿಗೆ ಹೋಗಿ, ನಾಯಕನಿಗೆ ಹೋಗಿ ವಿನಾಯಕ ಅಂತ ಅವನಿಗೆ ನಾಮಕರಣವನ್ನು ಮಾಡ್ತಾರೆ. ಅನಂತರದಲ್ಲಿ ಗಜಮುಖ ಸುಂದರನಾಗಿ ಮಹಾಗಣಪತಿ ಅಲ್ಲಿ ದರ್ಶನವನ್ನು ಕೊಡ್ತಾರೆ. ಇದೆಲ್ಲವೂ ಸಹ ಪುರಾಣವನ್ನು ಕೇಳಿದಾಗ ಈ ಜನನವಾದಂತಹ ಸಂದರ್ಭದಲ್ಲಿ ಇದು ಜನನವಾದಂಥದ್ದು ಪಾರ್ವತೀ ದೇವಿಯ ನಂತರದಲ್ಲಿ ಜನನವಾದಂಥದ್ದು. ವಿನಾಯಕನ ಮುಖವನ್ನಿಟ್ಟು ಅವನಿಗೆ ಜೀವಕಳೆಯನ್ನು ಕೊಟ್ಟಂತಹ ಪರಮೇಶ್ವರ, ಇದು ವಿನಾಯಕನ ಒಂದು ಜನ್ಮದಿನ ಅಂತ ಆಚರಣೆ ಮಾಡುವಂಥ ಪದ್ಧತಿ. ಇದು ಬಂದಾಗ ವಿನಾಯಕ ಹೇಳ್ತಾನೆ, ಇಲ್ಲ, ನನ್ನ ಪೂಜೆಯನ್ನು ನಾನು, ನನ್ನ ಆಚರಣೆಯನ್ನು, ನನ್ನ ಹುಟ್ಟುಹಬ್ಬವನ್ನಾಗಲಿ ಆಚರಣೆಯನ್ನಾಗಲಿ ವ್ರತವನ್ನಾಗಲಿ ನೀವು ಮಾಡಬೇಡಿ. ಏಕೆಂದರೆ ನಾನು ಇಲ್ಲಿ ಉಪಸ್ಥಿತನಿರೋದಕ್ಕೆ, ನನ್ನ ಇಲ್ಲಿ ಒಂದು ಜನ್ಮ ಇರಲಿಕ್ಕೆ ಕಾರಣವಾದಂಥವಳು ನನ್ನ ತಾಯಿ ಪಾರ್ವತೀ ದೇವಿ. ಮೊದಲು ಅವಳ ಆರಾಧನೆಯನ್ನು ನೀವು ಮಾಡಿ, ಅನಂತರದಲ್ಲಿ ನನ್ನ ಆರಾಧನೆಯನ್ನು ಮಾಡಬೇಕು ಅಂತ ಒಂದು ಷರತ್ತನ್ನಿಡ್ತಾನೆ ಮಹಾಗಣಪತಿ. ಅದಕ್ಕೆ ಮಹಾಗಣಪತಿ ಹೇಳ್ತಾರೆ, ಮೊದಲು ನನ್ನ ತಾಯಿಯ ಪೂಜೆ, ನನ್ನ ತಾಯಿಯ ಆರಾಧನೆ ಆದ ನಂತರದಲ್ಲಿ ನನ್ನ ಪೂಜೆಯನ್ನು ಮಾಡಬೇಕು. ಅದು ಆ ಥರ ಆದಾಗ ಮಾತ್ರ ಅದಕ್ಕೊಂದು ಅರ್ಥ ಬರುತ್ತೆ, ಆ ಹಬ್ಬಗಳಿಗೆ ಒಂದು ಮಹತ್ವ ಬರುತ್ತೆ ಅಂತ ಹೇಳಿದಾಗ ಮೊದಲು ಪಾರ್ವತೀ ದೇವಿಯ ಉಪಾಸನೆಯಾಗತ್ತೆ. ಪಾರ್ವತೀ ದೇವಿ ಜನನವಾದಂಥದ್ದು ಭಾದ್ರಪದ ಮಾಸದಲ್ಲಿಯೇ ತೃತೀಯ ದಿನ. ಅದಕ್ಕೋಸ್ಕರವಾಗಿ ಪಾರ್ವತೀ ದೇವಿ ಎರಡು ಸಲ ಜನನವನ್ನು ತಾಳ್ತಾಳೆ. ನಿಮ್ಗೆ ಗೊತ್ತಿರ್ಬೋದು, ಹಿಮವಂತನ ಮಗಳಾಗಿ ಒಂದ್ಸಲ ಜನನವಾಗಿರುತ್ತೆ. ಮತ್ತೆ ಅದಕ್ಕಿಂತಲೂ ಮತ್ತೆ ಜಾನಕಿಯಾಗಿಯೂ ಸಹ ಅವಳು ಜನನವನ್ನು ತಾಳಿರ್ತಾಳೆ. ನಂತರದಲ್ಲಿ ಮತ್ತೆ ಪುನರ್ಜನ್ಮವನ್ನು ತಾಳ್ದಂಥವಳು ಗೌರಿ.
ಅದಕ್ಕೆ ನಾವೇನು ಮಾಡ್ತೀವಿ, ಗೌರಿ ಹಬ್ಬ ಅಂತ ನಾವು ಮಾಡ್ತಿರ್ತೀವಿ. ಹಿಮವಂತನ ಮಗಳಾಗಿ ಜನಿಸಿದಂತಹ ಗೌರಿಗೆ ಗೌರಿ ಹಬ್ಬ ಅಂತ ನಾವು ಮಾಡ್ತಿರ್ತೀವಿ. ಆ ಗೌರಿ ಹಬ್ಬ ಆದ ನಂತರದಲ್ಲಿ ವಿನಾಯಕನ ಹಬ್ಬ ಬರುತ್ತೆ ಭಾದ್ರಪದ ಮಾಸದ ಚತುರ್ಥಿಯ ದಿನದಂದು. ಎಲ್ಲರೂ ಸಹ ನಮ್ಮ ಕೆಲಸ ಕಾರ್ಯಗಳು ಈ ವರ್ಷ ಸುಸೂತ್ರವಾಗಿ ನಡಿಬೇಕು ಅಂತ ಅಂದಾಗ ವಿನಾಯಕನ ಪೂಜೆ ಅತ್ಯಂತ ಅವಶ್ಯಕವಾಗಿ ಮಾಡಬೇಕಾಗ್ತದೆ. ವಿನಾಯಕನ ಪೂಜೆ ಬಹಳ ಸರಳವಾಗಿ ಮಾಡಬೇಕಾಗಿರುವಂಥದ್ದು. ಯಾವುದೂ ಸಹ ಅವನಿಗೆ ನಿಬಂಧನೆಗಳಿಲ್ಲ, ರೀತಿ ನೀತಿಗಳಲ್ಲಿ ದೊಡ್ಡ ಮಟ್ಟದ ಕಂಡೀಷನ್ಸ್ಗಳಿರೋದಿಲ್ಲ. ವಿನಾಯಕನ ಪೂಜೆ ಮಾಡಬೇಕಾದ್ರೆ ಒಂದು ನಾವು ಏನು ಹೇಳಬೇಕು ಅಂತ ಅಂದರೆ, ನೀವು ಒಳ್ಳೆಯ ಸಮಯವನ್ನು ತೆಗೆದುಕೊಳ್ಳಿ. ಈಗ ವಿನಾಯಕನ ಹಬ್ಬ ಯಾವ್ದು ಬಂದಿರೋದು? 27ನೇ ತಾರೀಕು, ಅದು ಬುಧವಾರ ಬಂದಿರುತ್ತಲ್ವ. ಬುಧವಾರ 7:30ರಿಂದ 9 ಗಂಟೆಗೆ ಯಮಗಂಟ ಕಾಲ ಇರುತ್ತೆ. ಆ ಕಾಲವನ್ನು ಹೊರತುಪಡಿಸಿ ಮಾಡಂಗಿದ್ರೆ 7:30 ಮುಂಚಿತವಾಗಿ ಮಾಡಬೇಕು, ಇಲ್ಲವಾದರೆ 9 ಗಂಟೆ ನಂತರದಲ್ಲಿ ನಾವು ಮಾಡಬೇಕು. 12 ಗಂಟೆ ತನಕನೂ ಸಮಯ ಇದೆ. ತಿರ್ಗಾ 12ರಿಂದ 1:30 ತನಕ ರಾಹುಕಾಲ ಬರುತ್ತೆ, ಅವಾಗಲೂ ಮಾಡಲಿಕ್ಕಾಗೋದಿಲ್ಲ. ಅನಂತರದಲ್ಲಿ ಸಂಧ್ಯಾಕಾಲದಲ್ಲಿ ನಾವು ಮಾಡಬೇಕಾಗ್ತದೆ. ಮನೆಗಳಲ್ಲಿ ಮಾಡಬೇಕಾಗಿರ್ಬೇಕಾದ್ರೆ, ಮನೆಯಲ್ಲಿ ಮಾಡಬೇಕಾಗಿರೋದು ನಾವು ಬೆಳಗ್ಗೆ ಎದ್ದು ಮನೆ ಒರೆಸಿ ತೊಳೆದು ಗುಡಿಸಿ ಬಟ್ಟೆ ಸ್ನಾನ ಎಲ್ಲ ಮಾಡೋವಷ್ಟಕ್ಕೆ ಟೈಮ್ ಆಗುತ್ತೆ. 9 ಗಂಟೆಯಿಂದ 12 ಗಂಟೆ ತನಕ ನಮಗೆ ಸಮಯ ಇದೆ. ಏನು ಮಾಡಬೇಕು? ವಿನಾಯಕನನ್ನು ಬೆಳಿಗ್ಗೆ ಹೋಗಿ ನಾವು ಅಂಗಡಿಯಿಂದ ತೊಗೊಂಬಂದಿರ್ತೀವಿ, ಅಥವಾ ನಾವೇ ರೆಡಿಯನ್ನು ಮಾಡಿರ್ತೀವಿ, ಅಥವಾ ಗೌರಿ ಹಬ್ಬ ಇರ್ತದಲ್ಲ ಹಿಂದಿನ ದಿವಸನೇ ತಂದು ಇಟ್ಕೊಂಡಿರ್ತೀವಿ. ಗೌರಿ ಹಬ್ಬವನ್ನು ನಾವು ಶ್ರದ್ಧೆಯಿಂದ ಪೂಜೆಯನ್ನು ಮಾಡಬೇಕು. ವಿನಾಯಕನ ಪೂಜೆಗಿಂತಲೂ ಮೊದಲು 26ನೇ ತಾರೀಕು ಮಂಗಳವಾರ ನಾವು ಗೌರಿ ಪೂಜೆಯನ್ನು ಮಾಡಬೇಕು. ಹೆಂಗಳೆಯರನ್ನ ಕರೆದು ಗೌರಿಯನ್ನು ಪ್ರತಿಷ್ಠಾಪನೆಗಳನ್ನು ಮಾಡಿ ವಿಶೇಷವಾಗಿ ಆರಾಧನೆ ಮಾಡಿ ಹೆಂಗಳೆಯರಿಗೆ ಬಾಗಿನವನ್ನಾಗಿ ಕೊಡುವಂಥದ್ದು ಗೌರಿ ಹಬ್ಬದ ಸಂಪ್ರದಾಯ. ನಂತರದಲ್ಲಿ ವಿನಾಯಕನ ಪೂಜೆ ಮಾಡಬೇಕು ಅಂದರೆ ಒಂದು ದೈವ ಮಂಟಪ ಅಂತ ಒಂದು ಸಿದ್ಧತೆಯನ್ನು ಮಾಡಿಕೊಳ್ಬೇಕು. ಅಂದರೆ ಒಂದು ಮಣೆಯನ್ನು ಹರಡಿ ಅದ್ರ ಮೇಲೆ ಒಂದು ಶುಭ್ರವಾದಂಥ ವಸ್ತ್ರವನ್ನು ಹಾಕಿ, ಬಾಳೆ ಎಲೆಯನ್ನು ಹಾಕಿ, ಹಕ್ಕಿಯನ್ನು ಅದರ ಮೇಲೆ ಹರಡಿ, ವಿನಾಯಕನ ಪ್ರತಿಷ್ಠಾಪನೆಗಿಂತಲೂ ಮುಂಚಿತವಾಗಿ ಒಂದು ಬೆನಕನನ್ನು ಇಡಬೇಕು. ಸಗಣಿಯಿಂದ ಮಾಡಿದಂಥ ಬೆನಕನನ್ನು ಇಟ್ಟು ಅನಂತರದಲ್ಲಿ ವಿನಾಯಕನ ಅಲ್ಲಿ ಅಕ್ಕಿಯ ಮೇಲೆ ಕೂರಿಸಿ ದೀಪಗಳನ್ನು ಹಚ್ಚಿ ವಿನಾಯಕನಿಗೆ ವಿಶೇಷವಾಗಿ ವಸ್ತ್ರವನ್ನು ಧರಿಸಿ ಮೂರೆಳೆ ಇರುವಂಥ ಯಜ್ಞೋಪವೀತ ಧಾರಣೆಯನ್ನು ಮಾಡಿ, ಮೂರೆಳೆ ಇರಬೇಕು ಯಜ್ಞೋಪವೀತ ಅಂದರೆ ಜಿನಿವಾರ, ಅದನ್ನು ಹಾಕಬೇಕು. ಅನಂತರದಲ್ಲಿ ನಿಮಗೆ ಮಂತ್ರೋಕ್ತವಾಗಿ ವಿನಾಯಕನನ್ನು ಆವಾಹನೆಯನ್ನು ಮಾಡಬೇಕು. ಮನೆಯಲ್ಲಿ ನಮ್ಗೆ ಬರಲಿಲ್ಲ ಅಂತ ಅಂದರೆ ಓಂ ಗಂ ಗಣಪತಯೇ ನಮಃ ಅಂತನ್ಬಿಟ್ಟು ಪೂಜೆ ಮಾಡ್ಕೊಳ್ಳಿ.
ಸ್ವಲ್ಪ ದೊಡ್ಡದಾಗಿ ನಾವು ಪೂಜೆ ಮಾಡಬೇಕು ಅಂತ ಅಂದಾಗ ಯಾರಾದರೂ ಅರ್ಚಕರನ್ನು ಕರೆದು ವಿನಾಯಕನ ಪ್ರತಿಷ್ಠಾಪನಾ ಪೂಜೆಗಳನ್ನು ವಿಶೇಷವಾಗಿ ಆರಾಧನೆ ಮಾಡಬಹುದು. ಗಜಾನನಂ ಭೂತಗಣಾವಿಸೇವಿತಂ ಕಪಿಸ್ಥಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರಂ ಪಾದಪಂಕಜಂ ಅಂತ ಮಹಾಗಣಪತಿ ಆವಾಹನೆ ಮಾಡಿ, ಗಣಾನ ಅಂತ್ವಾ ಗಣಪತಿಗುಂ ಅವಾಮಹೇ ಕವಿಂ ಕವೀನಪುವಸ್ತ್ರವಸ್ತ್ರಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಃ ನ ಶೃಣ್ವನ್ನೋತಿ ವಿಸೀದ ಸಾಧನಂ ಅಂತ ಮಹಾಗಣಪತಿಯನ್ನು ಆವಾಹನೆಯನ್ನು ಮಾಡಿ ಧೂಪ, ದೀಪ, ನೈವೇದ್ಯ, ಆರತಿ, ನಿರಾಜನ ಇವೆಲ್ಲವನ್ನು ಮಾಡಿ ನಿಮಗೆ ಯಾವ ರೀತಿಯಲ್ಲಿ ನೀವು ನೈವೇದ್ಯಾದಿಗಳನ್ನು ಮಾಡಿರ್ತಾರೋ ಅದನ್ನು ಮಹಾಗಣಪತಿಗೆ ಸಮರ್ಪಣೆಯನ್ನು ಮಾಡಿ ಅನಂತರದಲ್ಲಿ ಭಜನೆ ಕೀರ್ತನೆಗಳನ್ನು ಮಾಡಬೇಕು. ಭಗವಂತನ ಔಪಾಸನೆಯನ್ನು ಮಾಡಬೇಕಾದ್ರೆ ನಾವೆಲ್ಲರೂ ಸಹ ಶುಭ್ರವಾಗಿ ಸ್ನಾನವನ್ನು ಮಾಡಿರಬೇಕು, ಮಡಿಯಾದಂತಹ ಬಟ್ಟೆಯನ್ನು ಧರಿಸಿರಬೇಕು, ಹೊಸ ಬಟ್ಟೆಗಳನ್ನಾಗಲಿ ಮಡಿ ಬಟ್ಟೆಗಳನ್ನಾಗಲಿ ಧರಿಸ್ಕೊಳ್ಬೇಕು. ಅನಂತರದಲ್ಲಿ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೋಪಗಳನ್ನು ಮಾಡಿಕೊಳ್ಬಾರ್ದು, ಅವಾಚ್ಯ ಶಬ್ದಗಳಿಂದ ಮಾತನಾಡಬಾರ್ದು, ಹೀಯಾಳಿಸುವಂಥದ್ದು, ರೇಗಿಸುವಂಥದ್ದು, ಇನ್ನೊಬ್ಬರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ಮಾತನಾಡುವಂಥದ್ದು, ಇನ್ನೊಬ್ಬರ ಜೊತೆ ಅವಹೇಳನವಾಗಿ ಮಾತನಾಡುವಂಥದ್ದು, ಇದ್ಯಾವುದನ್ನೂ ಮಾಡಬಾರ್ದು. ಗಣಪತಿ ಅದನ್ನು ಸಹಿಸ್ಕೊಳ್ಳೋದಿಲ್ಲ, ಆ ಪೂಜೆಗೆ ಫಲವನ್ನು ಕೊಡೋದಿಲ್ಲ. ನೀವು ಕೇವಲ ಗಣಪತಿಗೆ ಒಂದೇ ಒಂದು ದಳ ಯಾವುದಾದ್ರೂ ಒಂದು ಹೂವನ್ನು ಹಾಕಿ ಸಾಕು, ಅವನು ಅಲಂಕಾರ ಪ್ರಿಯನಲ್ಲ, ಅವನು ಭೋಜನ ಪ್ರಿಯ, ಭಕ್ತಿಗೆ ಪ್ರಿಯ. ಮಹಾವಿಷ್ಣು ಅಲಂಕಾರ ಪ್ರಿಯ, ಪರಮೇಶ್ವರ ಅಭಿಷೇಕ ಪ್ರಿಯ, ವಿನಾಯಕ ಭೋಜನ ಪ್ರಿಯ, ಭಕ್ತಿಯ ಪ್ರಿಯ. ಆದ್ದರಿಂದ ಅವನಿಗೆ ಭಕ್ತಿಯ ಸಮರ್ಪಣೆಯನ್ನು ಮಾಡಬೇಕು, ಉತ್ತಮವಾದಂಥ ಭೋಜನವನ್ನು ಸಮರ್ಪಣೆಯನ್ನು ಮಾಡಬೇಕು, ಮತ್ತು ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಮಾಡಬೇಕು. ಅದನ್ನು ಮಾಡಿದಾಗ ವಿನಾಯಕ ಸಂಪೂರ್ಣವಾಗಿ ನಮಗೆ ಒಲಿತಾನೆ, ನಾವು ಕೇಳಿದಂಥ ವರವನ್ನು ಅವರು ಕೊಡ್ತಾರೆ. ನಂತರದಲ್ಲಿ ವಿನಾಯಕನನ್ನು ಬುಧವಾರನೇ ವಿಸರ್ಜನೆಯನ್ನು ಮಾಡ್ಬೋದು, ಗುರುವಾರ ಮಾಡಲಿಕ್ಕಾಗೋದಿಲ್ಲ. ಎರಡನೇ ದಿನ ಗುರುವಾರ ಬೇಕಾದ್ರೆ ಸಾಧ್ಯವಾದರೆ ಮಾಡ್ಬೋದು ಎರಡನೇ ದಿನ, ಆದರೆ ಶುಕ್ರವಾರ ಮಾಡಲಿಕ್ಕಾಗೋದಿಲ್ಲ. ಮೂರನೇ ದಿನ ಶುಕ್ರವಾರ ಬರುತ್ತೆ, ವಿನಾಯಕನ ವಿಸರ್ಜನೆ ಇರುತ್ತೆ, ಗೌರಿ ಜೊತೆ ಗೌರಿಯನ್ನು ಸಹ ವಿಸರ್ಜನೆ ಮಾಡಬೇಕಲ್ಲ, ಶುಕ್ರವಾರ ಅದು ಸರಿ ಇರೋದಿಲ್ಲ. ನಂತರದಲ್ಲಿ ನಾವು ಮಾಡಬೇಕಾಗಿರೋದು ಶನಿವಾರ, ಭಾನುವಾರ ನಂತರದಲ್ಲಿಯೇ ಮಾಡ್ಬೋದು. ಮಾಡೋಂಗಿದ್ರೆ ಅವತ್ತೇ ವಿಸರ್ಜನೆಯನ್ನು ಮಾಡಬೇಕು, ಇಲ್ಲ ಅಂದರೆ ಎರಡನೇ ದಿನ ಸಾಧಾರಣವಾಗಿ ಮಾಡ್ಬೋದು, ಮೂರನೇ ದಿನ ಬೇಡ, ನಾಲ್ಕನೇ ದಿನಕ್ಕೆ ವಿಸರ್ಜನೆಯನ್ನು ಮಾಡಬೇಕು. ನೀವು ವಿಸರ್ಜನೆಯನ್ನು ಮಾಡಬೇಕು ಅಂದರೆ ಅದಕ್ಕೊಂದು ಇತಿಹಾಸ ಇರುವಂಥದ್ದು. ಇತಿಹಾಸದಲ್ಲಿ ನಾವೇನು ನೋಡಿದ್ವಿ? ವಿನಾಯಕನ ಶಿರಶ್ಛೇದನವನ್ನು ಮಾಡಿದಂಥದ್ದು ಪರಮೇಶ್ವರ.
ದೇಹ ಒಂದು ಭಾಗದಲ್ಲಿ ಬೀಳುತ್ತೆ, ತಲೆ ಒಂದು ಭಾಗದಲ್ಲಿ ಬೀಳುತ್ತೆ. ವಿನಾಯಕನ ರುಂಡ ಮುಂಡಗಳು ಬೇರೆ ಬೇರೆ ಆಗುತ್ತೆ. ವಿನಾಯಕನ ಯಾವಾಗ ಅವನ ಶಿರಶ್ಛೇದನವಾಗಿದೆ ಅಂತ ಅಂದಾಗ ಪಾರ್ವತೀ ದೇವಿ ಕಾಳಿ ಅವತಾರವನ್ನು ತಾಳಿ ಇಡೀ ಲೋಕವನ್ನೇ ಭಸ್ಮ ಮಾಡಿಬಿಡ್ತೀನಿ ಅಂತ ಹೋದಾಗ ಪರಮೇಶ್ವರ ತನ್ನ ಭಟರಿಗೆ ಹೇಳಿ ಉತ್ತರ ದಿಕ್ಕಿನಲ್ಲಿರುವಂಥ ಒಂದು ಯಾವುದಾದ್ರೂ ಜೀವಿ ಮಲ್ಕೊಂಡಿದ್ರೆ ಅದಕ್ಕೆ ತಲೆಯನ್ನು ಕತ್ತರಿಸಿ ತೊಗೊಂಬನ್ನಿ ಅಂತ ಹೇಳಿದಾಗ ಭಟ್ರು ತರ್ತಾರೆ. ಆನೆಯ ತಲೆಯನ್ನು ವಿನಾಯಕನಿಗೆ ಇಡ್ತಾರಲ್ಲ, ದೇಹಕ್ಕೆ ಜೀವ ಬಂತು. ವಿನಾಯಕನ ನಾಯಕ ವಿನಾಯಕನಾದ ಪರಮೇಶ್ವರ ದೇಹಕ್ಕೆ ಜೀವವನ್ನು ಕೊಟ್ಟ. ಈ ದೇಹ ಬಂದ ಮೇಲೆ ಈ ಶಿರಸ್ಸೆಲ್ಲೋಯ್ತು ಅಂತ ಯಾರಿಗೂ ಗೊತ್ತಾಗಲಿಲ್ಲ. ದೇಹ ಇದೆ, ದೇಹಕ್ಕೆ ಇನ್ನೊಂದು ತಲೆಯನ್ನಿಟ್ಟು ಅದಕ್ಕೆ ಜೀವ ಕೊಟ್ರಲ್ಲ, ಆದರೆ ಆ ಶಿರಸ್ಸೆಲ್ಲೋಯ್ತು ನೋಡಿ. ಶಿರಸ್ಸೇನಾಯಿತು ಅಂದರೆ ಪಾರ್ವತೀದೇವಿ ಸ್ನಾನವನ್ನು ಮಾಡಬೇಕಾದ್ರೆ ಅವಳು ಸ್ನಾನದ ನೀರು ಹರ್ಕೊಂಡು ಹೋಗ್ತಿತ್ತಲ್ಲ, ಆ ಜಾಗದಲ್ಲಿ ಬಂದು ತನ್ನ ತಾಯಿಯ ಸ್ಮರಣೆಯನ್ನು ಮಾಡ್ತಾ ಆ ಶಿರಸ್ಸಲ್ಲಿ ಬೀಳ್ತು. ಆ ತಾಯಿ ಏನು ಮಾಡಿರ್ತಾಳೆ, ಮಣ್ಣಿನಿಂದ ಮಾಡಿರ್ತಾಳೆ ಆ ನಾಯಕನನ್ನು. ಮಣ್ಣಿಂದ ಮಾಡಿರುವಂತಹ ನಾಯಕ ಆ ಶಿರಸ್ಸೇನಾಗುತ್ತೆ, ನೀರಲ್ಲಿ ಬಿದ್ದ ತಕ್ಷಣ ಜೀವ ಕಳ್ಕೊಂಡಾಗ ಅದು ನೀರಿನಲ್ಲಿ ಕರಗೋಗ್ಬಿಡುತ್ತೆ. ಅನಂತರದಲ್ಲಿ ಆ ಕರಗೋದಂತಹ ಆ ಮಣ್ಣು ಆ ದೇವಿಯಿಂದ ಸೃಷ್ಟಿಯಾದಂತಹ ಮಣ್ಣಲ್ವಾ, ಅಲ್ಲೇನಾಗುತ್ತೆ, ಅದು ಗರಿಕೆಯಾಗಿ ಅದು ಜನನವನ್ನು ತಾಳುತ್ತೆ. ನೀವೆಲ್ಲೇ ನೋಡಿ, ನೀರು ಹರಿಯಂಥ ಜಾಗದಲ್ಲಿ ಜಾಸ್ತಿ ಗರಿಕೆಗಳು ಸಮೃದ್ಧವಾಗಿ ಬೆಳೆದಿರುತ್ತೆ. ಅದು ವಿನಾಯಕನ ಆರಂಭದ ಶಿರಸ್ಸು ಅಂತ. ಅದಕ್ಕೇನು ಮಾಡ್ತೀವಿ ನಾವು, ಬೆನಕನನ್ನು ಮಾಡಿದ್ಮೇಲೆ ಆ ಗರಿಕೆನ ಕಿತ್ಕೊಂಬಂದು ಇಡ್ತೀವಿ. ಬೆನಕ ಬಂದು ದೇಹ, ಗರಿಕೆ ಬಂದು ತಲೆ, ಶಿರಸ್ಸು ಅನ್ನೋ ರೀತಿಯಲ್ಲಿ ಬೆನಕನನ್ನು ಮಾಡ್ತೀವಿ. ಅದನ್ನು ಮಾಡಿದಾಗಲೇ ವಿನಾಯಕನಿಗೆ ಸಂಪೂರ್ಣವಾದಂತಹ ಪೂಜೆಗಳು ಸಿದ್ಧಿಯಾಗುವಂಥದ್ದು. ನೀವೆಲ್ಲರೂ ಸಹ ಇದನ್ನು ಆಚರಣೆಯನ್ನು ಮಾಡ್ತೀನಿ, ಅನುಕರಣೆಯನ್ನು ಮಾಡ್ತೀನಿ ಅಂತ ತಿಳ್ಕೊಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಹ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, ತಾವೆಲ್ಲರೂ ಸಹ ವಿನಾಯಕನ ಹಬ್ಬವನ್ನು ಅತ್ಯಂತ ಜಾಗರೂಕತೆಯಿಂದ ಮತ್ತು ವಿಜೃಂಭಣೆಯಿಂದ ಭಕ್ತಿಯಿಂದ ಆಚರಿಸಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ನಮಸ್ಕಾರ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.